ವೀಕ್ಷಕರೇ, ಈ ನಾಗಾವಿ ಗ್ರಾಮದ ಹೊರವಲಯದಲ್ಲಿರುವಂಥ ಮಹಾಬಲೇಶ್ವರ ದೇವಾಲಯದ ಇಲ್ಲಿ ಏನು ಅಧಿಷ್ಠಾನ ಭಿತ್ತಿ, ಆ ನಂತರ ಕಪೋತ ಗೋಪುರದ ಕೆಳಭಾಗದಲ್ಲಿ ನಾನು ನಿಂತಿದ್ದೇನೆ. ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವ ಹೊತ್ತಿನಾಗ, ಪುನರುತ್ಥಾನ ಮಾಡುವ ಹೊತ್ತಿನಾಗ ದೊರೆತಂಥ ಶಾಸನ ಇಲ್ಲಿ, ಆ ಶಾಸನ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತದೆ. ಈ ಕಲ್ಲನ್ನು ತಾವು ನೋಡ್ಬೋದು, ಗಮನಿಸ್ಬೋದು. ಈ ಶಾಸನ ಕಲ್ಲನ್ನು ವಸ್ತು ಸಂಗ್ರಹಾಲಯಕ್ಕೆ ನಾವು ಸ್ಥಳಾಂತರಿಸದೆ ಇದಕ್ಕೆ ಸಂಬಂಧಪಟ್ಟಂಥ ಶಾಸನವನ್ನು ಇಲ್ಲೇ ಇದನ್ನು ಇಟ್ಟಿದ್ದೇವೆ. ಈ ದೇವಸ್ಥಾನದ ಆವರಣದಲ್ಲಿರುವಂಥ ಈ ಶಾಸನ ನಮಗೆ ಹೆಚ್ಚು ಮಾಹಿತಿಯನ್ನು ಕೊಡ್ತಾ ಇದೆ. ಅದರ ಜೊತೆಗೆ ಇಲ್ಲೇ ನಿಮಗೆ ಆಗಲೇ ನಾನು ಹೇಳಬೇಕಾದ್ರೆ ಕಲ್ಯಾಣ ಚಾಲುಕ್ಯ ಶೈಲಿಯ ವಿಭಿನ್ನ ತರನಾದಂಥ ದೇವಾಲಯಗಳ ಪ್ರಯೋಗಶಾಲೆ ಗದಗ ಜಿಲ್ಲೆ ಆಗಿತ್ತು. ಕಲ್ಯಾಣ ಚಾಲುಕ್ಯ ಶೈಲಿಯ ಮೊದಲ ಹಂತವಾಗಿ ಕೆಂಪು ಕಲ್ಲಿನಲ್ಲಿ ದೇವಾಲಯಗಳನ್ನು ಕುಕನೂರಿನಲ್ಲಿ ನಿರ್ಮಿಸಿದರೆ, ಕರಿಯ ಕಲ್ಲಿನಲ್ಲಿ ಗದಗಿನೊಳಗೆ ಹೆಚ್ಚು ದೇವಾಲಯಗಳನ್ನು ಕಟ್ಟಿದ್ರು ಅಂತ ಹೇಳ್ತಾ, ಗದಗಿನ ಜೊತೆಗೆ ಈ ಲಕ್ಕುಂಡಿಯೊಳಗೆ ಸುಧಾ ಹೆಚ್ಚು ದೇವಾಲಯಗಳನ್ನು ಕರಿಯ ಕಲ್ಲನ್ನು ಬಳಸಿ ಏನು ದೇವಾಲಯಗಳ ನಿರ್ಮಾಣ ಪ್ರಯೋಗಶಾಲೆಯಾಗಿ ಗದಗ ಜಿಲ್ಲೆಯನ್ನು ನಾವು ನೋಡ್ತೀವಿ. ಈ ಗದಗ ಜಿಲ್ಲೆಯ ವಿಕಸನ ಹಂತವೇ ಅಂದರೆ ಕಲ್ಯಾಣ ಚಾಲುಕ್ಯ ಶೈಲಿಯ ನೂತನ ಶೈಲಿ, ಅಂದರೆ ಗದಗಿನ ನೂತನ ಶೈಲಿ ಅಥವಾ ಗದಗ ದೇಶದ ವಾಸ್ತುಶಿಲ್ಪ ಅಂತ ಏನು ಕರಿತೀವಿ. ಈ ನೂತನ ಶೈಲಿಗೆ ಹೊಯ್ಸಳ ಅಂತ ಕರೀಲಿಕ್ಕೆ ಕಾರಣ ಗದಗಿನ 22 ಜನ ಶಿಲ್ಪಿಗಳು ಅಂತ ಹೇಳ್ತಾ, ಆ ಗದಗಿನ 22 ಜನ ಶಿಲ್ಪಿಗಳ ಜೊತೆಗೆ ಲಕ್ಕುಂಡಿಯ ಶಿಲ್ಪಿಗಳು, ನಾಗಾವಿಯ ಶಿಲ್ಪಿಗಳು, ಸುತ್ತಮುತ್ತಲು ಇರ್ತಕ್ಕಂಥ ಅನೇಕ ದೇವಾಲಯಗಳಲ್ಲಿ ಆ ಶಿಲ್ಪಿಗಳ ಹೆಸರುಗಳನ್ನು ನಾವು ಅಧ್ಯಯನ ಮಾಡಿದಾಗ ಇನ್ನೂ ಹೆಚ್ಚಿನ ಒಂದು ಅಧ್ಯಯನದ ವರದಿಯನ್ನು ನಾವು ನೀಡಬೇಕಾಗಿದೆ. ಈ ದಿಶೆಯೊಳಗೆ ಇಲ್ಲಿ ಏನು ಒಂದು ಕಲಾತ್ಮಕ ಕೆತ್ತನೆಯೊಳಗೆ ಹೆಚ್ಚು ತಳಪಾಯದಿಂದ ಹಿಡಿದು ಮೇಲಿನ ಭಾಗದವರೆಗೆ ಕಲಾತ್ಮಕ ಕೆತ್ತನೆಯನ್ನು ಕೆತ್ತಿದರೆ ಅದು ಹೊಯ್ಸಳ ಅಂತ ಏನು ನಾವು ಹೇಳ್ತೀವಿ. ಈ ಅಧಿಷ್ಠಾನದೊಳಗೆ ಆ ಪ್ರಾರಂಭಿಕ ಹಂತವನ್ನು ತಾವು ಗಮನಿಸ್ಬೋದು. ಈ ಅಧಿಷ್ಠಾನದ ಜೊತೆಗೆ ಮೇಲೆ ಬರ್ತಕ್ಕಂಥ ಭಿತ್ತಿಯೊಳಗೆ ಸುಧಾ ಅನೇಕ ಕಲಾತ್ಮಕ ಕೆತ್ತನೆಯನ್ನು ನಾವು ನಿರ್ಮಾಣ ಮಾಡಿದ್ದರೆ ಅಥವಾ ಕೆತ್ತಿದ್ದರೆ ಇದು ಹೊಯ್ಸಳ ಶೈಲಿಯ ಒಂದು ದೇವಾಲಯ ಆಗ್ತಿತ್ತು. ಇದರ ಮೇಲೆ ಕಪೋತ ಗೋಪುರವನ್ನು ತಾವು ಗಮನಿಸ್ಬೇಕಂತ ಹೇಳ್ತಾ, ಒಟ್ಟಾರೆ ವೀಕ್ಷಕರೇ, ಈ ಕಲ್ಯಾಣ ಚಾಲುಕ್ಯ ಶೈಲಿಯ ಏನು ಪ್ರಯೋಗಾತ್ಮಕ ದೇವಾಲಯಗಳನ್ನು ಜೊತೆಗೆ ಕಲ್ಯಾಣ ಚಾಲುಕ್ಯ ಶೈಲಿಯ ದೇವಾಲಯಗಳ ಚಕ್ರವರ್ತಿ ಇಟಗಿ ಅಂತ ಹೇಳ್ತಾ, ಇದರ ಮುಂದಿನ ಹಂತವೇ ಹೊಯ್ಸಳ ದೇವಾಲಯ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.